ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ನಿಮಗೋಸ್ಕರ. ನೋಡಿ, ನಾವು ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ. ಯಾರೊಬ್ಬರು ಮನುಷ್ಯರು ಬಂದು ನಮ್ಗೆ ಅದನ್ನು ಅನುಕೂಲ ಮಾಡಿಕೊಟ್ಬಿಡ್ತಾರೆ. ಅವಾಗ ನಾವು ಅವ್ರನ್ನೇ ದೇವರು ಅಂತ ಅಂದ್ಕೊಳ್ತೀವಿ. ದೈವಂ ಮಾನುಷ್ಯ ರೂಪೇಣ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಾಕ್ಯ, ದೈವಂ ಮಾನುಷ್ಯ ರೂಪೇಣ. ನೋಡಿ, ದೈವ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೀವೆಲ್ಲ ಇವಾಗ ಸಾಕಷ್ಟು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರ, ಏನೇನೋ ಅವತಾರಗಳು ಮಾಡಿ ನಾನೇ ದೇವರು ಅಂತ ಹೇಳಿಬಿಟ್ಟು ನಾಲ್ಗೆ ಎಲ್ಲ ಹೊರಗಡೆ ಚಾಚಿ, ನಾನು ಆ ಯಕ್ಷಿಣಿ, ನಾನು ಭೂತ, ನಾನು ಪ್ರೇತ, ನಾನು ಅದು ಇದು ದೇವರು, ಕಾಳಿ ಮಾರಮ್ಮ ಅಂತೆಲ್ಲ ಹೇಳ್ಕೊಂಡು ಮೋಸವನ್ನು ಮಾಡ್ತಕ್ಕಂಥ ವಿಚಾರ ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಇವಾಗೆಲ್ಲ ಜನರು ತುಂಬ ಬುದ್ಧಿವಂತರಾಗಿದ್ದಾರೆ. ಎಲ್ಲಿ ನಿಜವಾದ ಒಂದು ವಿದ್ಯೆ ಇದೆ, ಎಲ್ಲಿ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷ. ಇಂಥದ್ರಲ್ಲಿ ಈಗ ಅದರಲ್ಲೂ ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವು ಹೆಂಗಸರು ಯಾವುದೋ ಒಂದು ದೇವ್ರನ್ನ ಇಟ್ಕೊಂಬಿಡೋದು, ಅಲ್ಲಿ ನನಗೆ ಶಕ್ತಿ ಬಂತು, ಹಂಗಾಯಿತು ಹಿಂಗಾಯಿತು, ನಾನು ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ, ಹೀಗೆಲ್ಲ ಹೇಳುವಂಥದ್ದು ನೋಡಿದ್ದೀನಿ ನಾನು. ಆಮೇಲೆ ಕೆಲವರು ಏನು ಮಾಡಿದ್ದಾರೆ, ದೈವವನ್ನು ತಗೊಂಬಂದು ಆಟ ಆಡೋದು. ದೈವವನ್ನು ತಗೊಂಬಂದು ಆಟ ಆಡೋದು ಅಂದರೆ, ನಾನು ಆ ದೈವದ ಮುಖಾಂತರ ನಿಮಗೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತೀನಿ. 15 ಲಕ್ಷ ಒಬ್ಬ ವ್ಯಕ್ತಿಗೆ ಮೋಸ ಮಾಡಿದ್ದಾನೆ ಒಬ್ಬ ವ್ಯಕ್ತಿ. ಅವನಿಗೆ ನಾನು ಪರಿಹಾರವನ್ನು ಮಾಡಿ ಅವನ್ನ ವಾಪಸ್ ಬಂದು ಕೊಡೋ ಥರ ನಾನು ಅನುಕೂಲ ಮಾಡಿಕೊಟ್ಟೆ. ಅದು ಬಹಳ ವಿಶೇಷವಾಗಿ ರೋಚಕವಾಗಿರ್ತಕ್ಕಂಥ ಕಥೆ ಅದು. ಅದು ಮಾತಾಡಬೇಕು ಅಂದರೆ ಆ ವ್ಯಕ್ತಿನೇ ಕರ್ಕೊಂಬಂದು ಕೂರಿಸ್ಬಿಟ್ಟು, ಯಾರಿಗೆ ಆ ದುಡ್ಡು ಕೊಟ್ಟು ಮೋಸ ಹೋಗಿದ್ರಲ್ಲ ಆ ವ್ಯಕ್ತಿನ ಕರ್ಕೊಂಬಂದು ಕೂರಿಸಿ ಹೇಗೆ ಅವ್ರಿಗೆ ದುಡ್ಡು ವಾಪಸ್ ಬಂತು ಅಂತಕ್ಕಂಥ ವಿಚಾರವನ್ನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ಕೊಡ್ತೀನಿ. ಈಗ ನಾನು ಮುಖ್ಯವಾಗಿ ಮಾತಾಡೋಕ್ಕೆ ಬಂದಿರತಕ್ಕಂಥದ್ದು ಏನು ವಿಚಾರಪ್ಪ ಅಂದರೆ, ನೋಡಿ, ದೈವ ಖಂಡಿತವಾಗ್ಲೂ ಇದೆ. ದೈವ ಆವಾಹನೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಆಗತ್ತೆ. ನಾಗಪಾತ್ರಿಗಳಿದ್ದಾರೆ, ಅದ್ಭುತವಾಗಿರ್ತಕ್ಕಂಥ ದೈವ ಪಾತ್ರಿಗಳಿದ್ದಾರೆ, ಆಯಿತಾ. ಇವರೆಲ್ಲ ಒಂದು ವಿಶೇಷವಾಗಿ ಅನುಷ್ಠಾನದಿಂದ, ಅನುಷ್ಠಾನ ಅಂದರೆ ಏನು, ಆ ಕ್ರಮ ಹಿಂದಿನ ತಲೆಮಾರಿಂದ ಏನು ನಡ್ಸ್ಕೊಂಬಂದಿದ್ದಾರೆ ಆ ಕ್ರಮದಲ್ಲಿ ನಡ್ಸ್ಕೊಂಬಂದಿರೋದ್ರಿಂದ ಅವರಿಗೆಲ್ಲರಿಗೂ ಕೂಡ ದೇವರು ಆಹ್ವಾನ ಆಗತ್ತೆ. ಮೈಯಲ್ಲಿ ಆವಾಹನೆ ಆದಾಗ 3:45 ಗಳಿಗೆ ಮಾತ್ರ ಆ ದೈವ ಸ್ವತಃ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಹೋಗ್ಬಿಡುತ್ತೆ. ಆವಾಗ ಅವರು ಸುಮಾರು ಆ ದೈವದ ಒಂದು ಆಶೀರ್ವಾದ ಒಂದಷ್ಟು ಜನಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ನೀನು ಹಾಳಾಗಿ ಹೋಗ್ತೀಯಾ, ದುಡ್ಡು ಕೊಟ್ಬಿಡು, ನೀನು ಹಿಂಗಾಗ್ಬಿಡ್ತೀಯಾ ಹಂಗಾಗ್ಬಿಡ್ತೀಯಾ, ಎದುರಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು ಅದೆಲ್ಲ ಏನೂ ಇಲ್ಲ. ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಒಂದು ಅನುಕೂಲವನ್ನು ಮಾಡಿಕೊಟ್ಟು ಹೋಗ್ತಾರೆ. ಇಂಥ ದೈವಗಳು ಮಂಗಳೂರಲ್ಲಿ ಬೇಕಾದಷ್ಟಿದೆ. ಮಂಗಳೂರು ಕಡೆ, ದಕ್ಷಿಣ ಕನ್ನಡದಲ್ಲಿ ನಮ್ಮದೆಲ್ಲ ಕೆಲವೆಲ್ಲ ದೈವಗಳಿದೆ. ನಮ್ಮ ಮನೇಲೂ ಕೂಡ ದೈವಗಳಿದೆ. ಶಂಕರನಾರಾಯಣ ಅಂತಕ್ಕಂಥ ಕ್ಷೇತ್ರದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೈವವನ್ನು ನಾವು ಆರಾಧನೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಬೇಕಾದಷ್ಟು ದೈವಗಳಿದೆ. ದೈವಗಳೆಲ್ಲ ಒಂದು ವಿಶೇಷ ಶಕ್ತಿ ಇರ್ತಕ್ಕಂಥ ದೇವರು, ಕಲ್ಲು ಕುಟಿಕ ಇರ್ಬೋದು, ಬಬ್ಬರಿಯ ಇರ್ಬೋದು, ಇಂಥದ್ದೆಲ್ಲ ಬಹಳಷ್ಟು ಇದೆ. ಮತ್ತು ಕೊರಗಜ್ಜ, ಇಂದೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವರು. ಒಂದೊಂದು ದೈವಗಳ ಬಗ್ಗೆ ಹೇಳಬೇಕಾದ್ರೂ ದೊಡ್ಡ ದೊಡ್ಡ ಇತಿಹಾಸನೇ ಹೇಳಬೇಕಾಗತ್ತೆ ನಾವು. ಅಂಥ ದೈವ ಆರಾಧನೆ ಇರ್ತಕ್ಕಂಥದ್ದು ನೋಡಿ. ಈ ದೈವಗಳಿಗೆಲ್ಲ ಬಹಳ ಒಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ದೇವರು ಯಾವುದು ಅಂದರೆ ಅಣ್ಣಪ್ಪೊಡೆಯ. ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಅಣ್ಣಪ್ಪನೇ ಈಶ್ವರನ ಅಂಶ, ಮಹಾ ಉಗ್ರ ಪ್ರತಾಪಿಯವನು. ಆದ್ದರಿಂದ ಆ ಒಂದು ವಿಶೇಷವಾಗಿರ್ತಕ್ಕಂಥ ಅಂಶ ಅಣ್ಣಪ್ಪೊಡೆಯನೇ ದೈವಗಳಿಗೆಲ್ಲ ರಾಜ ಅಂದರೆ ದೊಡ್ಡದು. ಆ ಒಂದು ಅಣ್ಣಪ್ಪನ ಒಂದು ಹಿಂದ ಹಿಡಿದು ಪ್ರತಿಯೊಂದು ದೈವಗಳಿಗೂ ಕೂಡ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಾಯಾಶಕ್ತಿ ಇದೆ. ಆ ಮಾಯಾಶಕ್ತಿಯಿಂದ ಬಂದು ಒಂದಷ್ಟು ಜನಗಳಿಗೆ ಒಳ್ಳೆಯ ಅನುಕೂಲವನ್ನು ಮಾಡಿಕೊಟ್ಟು ಹೋಗ್ತಾರೆ. ಅಂತಹ ಒಂದು ದೈವಾರಾಧನೆ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷ. ಮನೆಯಲ್ಲಿ ಕೆಲವರೆಲ್ಲ ದೈವಾರಾಧನೆಯನ್ನು ಮಾಡ್ತಾ ಇದ್ದಾರೆ, ಈಗ ಪ್ರಾರಂಭ ಮಾಡಿದ್ದಾರೆ, ನಾನು ನೋಡಿದ್ದೀನಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ದೈವಾರಾಧನೆ ಅಂತ ಹೇಳಿದ್ರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ. ಒಂದಷ್ಟು ಜನಗಳನ್ನೆಲ್ಲ ಕರ್ಕೊಂಬಂದು ಮನೇಲಿರೋರನ್ನ ಒಂದಷ್ಟು ಕಲ್ಲುಗಳನ್ನ ಇಟ್ಟು ಅಲ್ಲಿ ಆ ಒಂದು ದೈವವನ್ನು ಕರೆಸಿ ಪೂಜೆಯನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ನೈವೇದ್ಯವನ್ನೆಲ್ಲ ಇಟ್ಟು ಆ ದೈವವನ್ನು ಆಹ್ವಾನ ಮಾಡಿಕೊಂಡು ಎಲ್ಲರಿಗೂ ಅನುಕೂಲವನ್ನು ಮಾಡಿಕೊಡ್ತಾ ಬಹಳಷ್ಟು ಚೆನ್ನಾಗಿ ಆಗಿದೆ. ಇಂತಹ ಒಂದು ದೈವ ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಹಾಗಾಗಿ ದೈವವನ್ನು ನಂಬಬೇಕು, ಮೋಸವನ್ನು ನಂಬಾರ್ದು. ಯಾವುದೇ ಆದರೂ ಕೂಡ ನಂಬಿ ನೀವು ಅದನ್ನು ಮುಂದಿನ ಸ್ಟೆಪ್ಪನ್ನು ತಗೊಂಡು ಕರೆಕ್ಟಾಗಿದ್ದರೆ ಮಾತ್ರ ಮಾಡಿ. ಕೆಲವರೆಲ್ಲ ಏನು ಮಾಡ್ತಾರೆ, ವೇಷ ಹಾಕ್ಕೊಂಡು ಏನೇನೋ ಮಾಡೋವಂಥದ್ದು, ಏನೇನೋ ವಿಚಾರಗಳನ್ನ ಹೇಳೋವಂಥದ್ದು, ಮೈಯಲ್ಲಿ 4 ಆತ್ಮ ಸೇರ್ಕೋತು, 10 ಆತ್ಮ ಸೇರ್ಕೋತು, ಹಂಗೆ ಮಾಡ್ತು ಹಿಂಗೆ ಮಾಡ್ತು, ಎಲ್ಲ ಏನೇನೋ ವಿಚಾರ ಹೇಳಿ ಎಲ್ಲನೂ ಮರಳು ಮಾಡಿ ಆಮೇಲೆ ಅವ್ರು ಮಾಡೋದಂಥದ್ದು ಏನಿಲ್ಲ, ಒಂದು ಸಣ್ಣ ಪುಟ್ಟ ಪರಿಹಾರಗಳನ್ನ ಮಾಡಿ ಲಕ್ಷಗಟ್ಟಲೆ ಕಿತ್ಕೊಂಡ್ಬಿಡೋದು, ಮತ್ತೆ ತುಂಬ ಮೋಸಗಳನ್ನ ಮಾಡಿಬಿಡೋದು, ಹೀಗೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಇದೆ. ಆದ್ದರಿಂದ ನಿಮಗೆ ನಾನು ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ದೈವಗಳ ವಿಚಾರದಲ್ಲಿ ಯಾರು ಆಟ ಆಡಿದಾರೋ ಅವರೆಲ್ಲರೂ ಕೂಡ ಒಳ್ಳೆಯದಾಗಲ್ಲ, ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ದೈವಗಳನ್ನ ತುಂಬ ಭಕ್ತಿಯಿಂದ ನೋಡಿ, ದೇವರು ಕ್ಷಮಿಸ್ಬೋದು, ದೈವ ಕ್ಷಮಿಸಲ್ಲ. ದೈವಗಳನ್ನ ಕರೆಕ್ಟಾಗಿ ನಾವು ಆರಾಧನೆಯನ್ನು ಮಾಡಬೇಕು. ಮಾಡಿದಾಗ ನಮಗೆ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ. ಈಗ ನಾಗಮಂಡಲ ಪೂಜೆ ಎಲ್ಲ ಹಾಕ್ತಾರೆ, ಅದರಿಂದ ಜನ್ಮ ಜನ್ಮಾಂತರಗಳಿರ್ತಕ್ಕಂಥ ಆ ಸರ್ಪದೋಷ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. 1% ಕೂಡ ಎಲ್ಲೂ ನಮಗೆ ಕಾಣಿಸೋದಿಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಸೊ ಹಾಗಾಗಿ ಈ ಭೂತಕೋಲ ಅಂತಕ್ಕಂಥ ಒಂದು ವಿಚಾರ ಮತ್ತು ಈ ದೈವಗಳ ಒಂದು ಆರಾಧನೆ ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ತುಳುನಾಡಿನಲ್ಲಂತೂ ಈ ಒಂದು ದೈವಗಳದ್ದು ಬಹಳ ಒಂದು ಯಕ್ಷಗಾನಗಳ ಮುಖಾಂತರ ಮತ್ತು ಆರಾಧನೆ ಮುಖಾಂತರ ಭೂತಕೋಲದ ಮುಖಾಂತರ ಎಲ್ಲವನ್ನೂ ನಾವು ನೋಡ್ಬೋದು. ಮತ್ತು ಮೊನ್ನೆ ಒಂದು ಈಗ ಒಂದು ವರ್ಷದ ಹಿಂದೆ ಒಂದು ಕಾಂತಾರ ಅನ್ನೋ ಸಿನಿಮಾ ಬಂತು, ಅದರಲ್ಲೂ ಕೂಡ ದೈವಗಳನ್ನ ತೋರಿಸಿದ್ದಾರೆ ಈ ರೀತಿ ಇರುತ್ತೆ ಅಂದರೆ. ಆದರೆ ಕೆಲವು ಮಿಸ್ಟೇಕ್ಗಳಿದೆ ಅದರಲ್ಲೂ ಕೂಡ, ಆ ಥರ ಇರಲ್ಲ. ಏನು ಮಾಡ್ತೀರಾ, ನಾಟಕೀಯವಾಗಿ ತೋರಿಸಿದ್ರು ಕೂಡ ಅವು ಅದರಲ್ಲೂ ಒಂದಷ್ಟು ಕರೆಕ್ಟಾಗಿರ್ತಕ್ಕಂಥ ಪಾಯಿಂಟ್ಸ್ ಟು ಪಾಯಿಂಟ್ಸ್ ಇದೆ. ಆದ್ದರಿಂದ ದೈವಗಳ ವಿಚಾರದಲ್ಲಿ ನಾವು ಯಾವಾಗಲೂ ಕೂಡ ಬಹಳ ಶ್ರದ್ಧೆ ಭಕ್ತಿಯಿಂದ ಇರಬೇಕು. ದೈವಾರಾಧನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಕ್ಷಿಣಿ, ಆಮೇಲೆ ಯೋಗಿನಿ, ಭೈರವಿ ಇವರೆಲ್ಲರೂ ಕೂಡ ಒಂದು ದೈವಗಳು ಇವರ ಅಧೀನದಲ್ಲಿದೆ. ಆದ್ದರಿಂದ ದೈವಗಳಿಗೆ ಅಪಚಾರ ಆದರೆ ಅವರು ಸುಮ್ಮನೆ ಬಿಡಲ್ಲ. ಹಾಗಾಗಿ ದೈವಾರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ವಿಚಾರ ತಿಳ್ಕೊಳ್ಳಿ, ತಿಳ್ಕೊಂಡು ನಂತರ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ. ಎಲ್ಲೆಲ್ಲೋ ನಿಮ್ಮ ಮನಸ್ಸಿಗೆ ಬಂದಂಗೆಲ್ಲ ಅದನ್ನು ಮಾಡೋಂಗಿಲ್ಲ. ಆದ್ದರಿಂದ ತಿಳ್ಕೊಂಡು ಮಾಡಿ ಅಂತ ಹೇಳ್ತಾ ಈ ಒಂದು kannada astro media ಮೂಲಕ ನಿಮಗೆ ಈ ಒಂದು ವಿಚಾರ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಮುಂದಿನ ಒಂದು ಎಪಿಸೋಡ್ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಇರುತ್ತೆ, ಎಲ್ಲರೂ ನೋಡಿ. ನಮಸ್ಕಾರ.